ನೀವು ನಕಲಿ ದೇವಮಾನವ ಯಾರಿಗಂದಿದ್ದೀರಾ? ಇದು ಯಾರ್ಯಾದ ವಿರುದ್ಧ, ಅನ್ಯಾಯದ ವಿರುದ್ಧ. ನೋಡಿ, ಫುಲ್ ಸೋಷಿಯಲ್ ಮೀಡಿಯಾಗೆ ಜನ ಎಲ್ಲರೂ ಇದೆ ಇದ್ದಾರೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಧರ್ಮಸ್ಥಳ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಇಂದು ಏನೇನು ನಡೆಯುತ್ತೆ ಅನ್ನೋದೆಲ್ಲ ಕೂಡ ಒಂದು ಅಪ್ಡೇಟ್ ನೋಡೋದಾದರೆ, ಮೊದಲಿಗೆ ಧರ್ಮಸ್ಥಳದ ಹೆಸರು ಬಳಸಿರುವಂತ ಮುನ್ನೂರ ಅರವತ್ತೈದು ಯೂಟ್ಯೂಬ್ ಚಾನೆಲ್ಗಳಲ್ಲಿನ ಎಂಟು ಸಾವಿರದ ಎಂಟುನೂರು ವಿಡಿಯೋಗಳನ್ನು ಡಿಲೀಟ್ ಮಾಡಲು ಕೋರ್ಟ್ ಆದೇಶ ನೀಡಿದೆ. ಅದು ಯಾಕೆ ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಅದರ ಜೊತೆಗೆ ಸೌಜನ್ಯ ಸಾವಿಗೆ ನ್ಯಾಯ ಸಿಗಲಿ ಎಂದು ಇನ್ಸ್ಟಾಗ್ರಾಮ್ನ ಒಂದಷ್ಟು ಜನ ಹುಡುಗರು ಪಾದಯಾತ್ರೆ ಮಾಡಿದ್ರು. ಅವರನ್ನ ಧರ್ಮಸ್ಥಳದ ಒಳಗಡೆಗೆ ದೇವರ ದರ್ಶನಕ್ಕೆ ಬಿಟ್ಟಿಲ್ಲ, ಯಾಕೆ ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ನೋಡೋಣ. ಅದರ ಜೊತೆಗೆ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಕೇರಳ ಮೂಲದ ಒಬ್ಬ ವ್ಯಕ್ತಿ ಅವರ ತಂದೆ ಪ್ರಾಣ ಹೋಗಿರುವುದು ಧರ್ಮಸ್ಥಳದಲ್ಲಿ, ಅದನ್ನ ಸೂಕ್ತ ತನಿಖೆ ಮಾಡಬೇಕಂತೇಳಿ ಕೇರಳದ ಸ್ಥಳೀಯ ಠಾಣೆಯಲ್ಲಿ ಒಂದು ದೂರನ್ನ ದಾಖಲಿಸಿದ್ದಾರೆ. ಅದರ ಜೊತೆಯಲ್ಲಿ ಎಸ್ ಐ ಟಿ ತಂಡದ ಇಬ್ಬರು I P S ಅಧಿಕಾರಿಗಳು ಆ ತಂಡದಿಂದ ಹೊರಗೆ ಬರಬೇಕನ್ನೋ ಸುದ್ದಿ ಹರಿದಾಡಿದೆ. ಆ ಸುದ್ದಿಯ ಬಗ್ಗೆ ಕೂಡ ಇದೇ ವಿಡಿಯೋದಲ್ಲೇ ನಾನು ವಿವರಣೆಯನ್ನ ನೀಡ್ತೀನಿ. ಹಾಗೆ ಧರ್ಮಸ್ಥಳ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಎಲ್ಲಾ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಸಭೆ ನಡೆದಿದ್ದು, ಅವರ ಮುಂದಿನ ನಡೆ ಮತ್ತು ಹೋರಾಟಗಳು ಯಾವ ರೀತಿಯಾಗಿದೆ ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಹಾಗೆ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಷಯಗಳು ಕೂಡ ಇದೇ ವಿಡಿಯೋದಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ತಾವ್ಯಾರಾದ್ರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ ಅನ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಇವತ್ತಿನ ವಿಡಿಯೋನ ತಡ ಮಾಡದೆ ಪ್ರಾರಂಭ ಮಾಡೋಣ. ಧರ್ಮಸ್ಥಳದ ಸೌಜನ್ಯ ಕೇಸ್ನಲ್ಲಿ ಆ ಹೆಣ್ಣು ಮಗಳಿಗೆ ಬೇಗ ನ್ಯಾಯ ಸಿಗಲಿ ಎಂದೇಳಿ ಒಂದು ಇನ್ಸ್ಟಾಗ್ರಾಮ್ನ ಒಂದು ನಾಲ್ಕು ಜನ ಹುಡುಗರು ಆರು ದಿನಗಳ ಹಿಂದೆ ಬೆಂಗಳೂರಿನ ನಾಗರಬಾವಿಯಿಂದ ಧರ್ಮಸ್ಥಳದವರೆಗೂ ಪಾದಯಾತ್ರೆಯನ್ನ ಪ್ರಾರಂಭಿಸಿರುತ್ತಾರೆ. ಆ ಹುಡುಗರು ರಸ್ತೆಯ ಉದ್ದಕ್ಕೂ ವಿಡಿಯೋಗಳನ್ನ ಮಾಡುತ್ತಾ ಸಾಮಾಜಿಕ ಜಾಲತಾಣಗಳಲ್ಲಿ ಅವುಗಳನ್ನ ಅಪ್ಲೋಡ್ ಮಾಡುತ್ತಾ ಅವರು ಹೋಗ್ತಾ ಇರ್ತಾರೆ. ಈ ಹುಡುಗರ ಪಾದಯಾತ್ರೆಯ ಮಧ್ಯದ ರಸ್ತೆಯಲ್ಲಿ ಕೆಲವೊಂದು ಗಣ್ಯ ವ್ಯಕ್ತಿಗಳು, ಒಂದಷ್ಟು ಯುವಕರು, ಊರಿನ ಗ್ರಾಮಸ್ಥರು ಇವಾಗ ಇವರಿಗೆ ಸಹಕಾರ ನೀಡುತ್ತಾ ಧರ್ಮಸ್ಥಳಕ್ಕೆ ಹೋಗುತ್ತಿದ್ದೀರಾ, ಹುಷಾರು, ಅಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬ ಬುದ್ಧಿ ಮಾತುಗಳನ್ನು ಹೇಳಿರ್ತಾರೆ. ಅದನ್ನೇ ಆ ಇನ್ಸ್ಟಾಗ್ರಾಮ್ನ ಹುಡುಗರು ವಿಡಿಯೋ ಮಾಡಿ ಹರಿಬಿಟ್ಟಿರ್ತಾರೆ. ಈ ಪಾದಯಾತ್ರೆಯ ಎಲ್ಲಾ ವಿಡಿಯೋಗಳು ವೈರಲ್ ಆಗಿದ್ದವು. ಇದರಿಂದ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ನಿಮ್ಮಿಂದ ಬಂದಿದೆ, ಹಾಗಾಗಿ ನೀವು ದೇವರ ದರ್ಶನ ಮಾಡಬಾರದು, ನಿಮ್ಮನ್ನ ಒಳಗೆ ಬಿಡಲ್ಲ ಅಂತೇಳಿ ಧರ್ಮಸ್ಥಳದ ಮಹಾದ್ವಾರದ ಬಳಿ ನಿಲ್ಲಿಸಿ ಅಡ್ಡ ಹಾಕಿ ದೇವರ ದರ್ಶನಕ್ಕೆ ಬಿಡದೆ ಆರು ದಿನಗಳ ಪಾದಯಾತ್ರೆ ಮಾಡಿದ ಹುಡುಗರನ್ನ ವಾಪಸ್ ಕಳಿಸುವಷ್ಟು ದೌರ್ಜನ್ಯ ಮಾಡಿದ್ದಾರೆ ಅಲ್ಲಿನ ಸಿಬ್ಬಂದಿ ಮತ್ತು ಗ್ರಾಮಸ್ಥರು ಅಂತೇಳಿ ಆ ಇನ್ಸ್ಟಾಗ್ರಾಮ್ನ ಹುಡುಗರೇ ಒಂದು ವಿಡಿಯೋನ ಮಾಡಿಬಿಟ್ಟಿದ್ದಾರೆ. ಇದರಿಂದ ಒಂದಷ್ಟು ಸಮಯ ಪಾದಯಾತ್ರೆಗಳ ನಡುವೆ ಮತ್ತು ದೇವಸ್ಥಾನ ಸಿಬ್ಬಂದಿ ಜೊತೆ ವಾಗ್ವಾದ ನಡೆದಿದೆ. ಕೊನೆಗೆ ಆ ಹುಡುಗರನ್ನ ಪೊಲೀಸರ ವಶಕ್ಕೆ ಒಪ್ಪಿಸಿದ್ದಾರೆ ಎಂಬ ಸುದ್ದಿ ತಿಳಿದು ಬಂದಿದೆ. ಅದರ ಜೊತೆಗೆ ಈ ಎಸ್ ಐ ಟಿ ತಂಡದಲ್ಲಿ I P S ಅಧಿಕಾರಿಗಳು ಹಿಂದೇಟು ಹಾಕಿದ್ದಾರೆ ಎಂಬ ಸುಳ್ಳು ಸುದ್ದಿ ಇದಾಗಿದ್ದು, ಇವತ್ತಿನ ಎಲ್ಲಾ ಘಟನೆಗಳನ್ನ ನೋಡೋದಾದ್ರೆ ಎಸ್ ಐ ಟಿ ತಂಡದಲ್ಲಿದ್ದಂತ ಅನುಚೇತನ್ ಮತ್ತೆ ಸುಮಲತಾ ಮೇಡಮ್ ಅವರು ಆ ತಂಡದಿಂದ ಹಿಂದೆ ಬರಲು ಮುಂದಾಗಿದ್ದಾರೆ ಎಂಬ ಸುದ್ದಿ ಹರಿದಾಡಿತ್ತು. ಇದರ ವಾಸ್ತವವನ್ನು ತಿಳಿದುಕೊಂಡಾಗ ಗೃಹ ಮಂತ್ರಿಗಳೇ ಹೇಳಿದ್ದಾರೆ, ಅಂತ ಪತ್ರ ನಂಗೆ ಯಾವುದೂ ಬರೆದಿಲ್ಲ, ಇದೆಲ್ಲ ಕೂಡ ಸುಳ್ಳು ಸುದ್ದಿ ಅಂತೇಳಿ. ಇದು ಒಂದಷ್ಟು ಮಾಧ್ಯಮಗಳು ಸೃಷ್ಟಿಸಿರುವಂತಹ ಸುದ್ದಿ ಎನ್ನುವುದು ತಿಳಿದು ಬಂದಿದೆ. ಅಲ್ಲಿಗೆ ಏನು ನಿನ್ನೆ ಸರ್ಕಾರ S I T S I I T ತಂಡ ರಚನೆ ಮಾಡಿತ್ತು, ಆ ತಂಡದಲ್ಲಿ ಆ ನಾಲ್ಕು ಜನರು ಕೂಡ ಮುಂದುವರಿಯುತ್ತಿದ್ದಾರೆ ಅನ್ನೋದು ಇದರಿಂದ ಗೊತ್ತಾಯಿತು. ಹಾಗೆ ಧರ್ಮಸ್ಥಳ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಸಭೆ ನಡೆದಿದ್ದು, ಆ ಸಭೆಯ ನೇತೃತ್ವವನ್ನ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿರುವಂತಹ ಗೋಪಾಲ್ ಗೌಡರು ವಹಿಸಿಕೊಂಡಿದ್ದು, ಆ ಸಭೆಯಲ್ಲಿ ಸಿ ಎಸ್ ದ್ವಾರಕಾನಾಥ್ ಅವರು, ಕೆ ಆರ್ ಎಸ್ ಪಾರ್ಟಿಯ ರವಿ ಕೃಷ್ಣಾರೆಡ್ಡಿ ಅವರು, ಮತ್ತೆ ಎ ಪಿ ಪಿ ಪಕ್ಷದವರು, ಆ ರೈತ ಸಂಘದವರು, ಒಂದಷ್ಟು ಕನ್ನಡಪರ ಸಂಘಟನೆಯವರು ಕೂಡ ಭಾಗವಹಿಸಿ ಏನಿವತ್ತು ಕೋರ್ಟ್ಗೆ ಹೋಗಿ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡ್ತಿದ್ದಾರೆ ಇವರು ಅಂತೇಳಿ ಸ್ಟೇ ತಂದಿದ್ರು ಒಂದಷ್ಟು ಮಾಧ್ಯಮಗಳ ವಿರುದ್ಧ, ಯೂಟ್ಯೂಬ್ ಚಾನೆಲ್ ವಿರುದ್ಧ, ಅದರ ಹೋರಾಟವನ್ನು ಯಾವ ರೀತಿ ಮಾಡಬೇಕು, ಹಾಗೆ ಧರ್ಮಸ್ಥಳದಲ್ಲಿ ನಡೀತಿರುವಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಮುಂದಿನ ನಡೆ ನಾವೆಲ್ಲ ಇಡಬೇಕು ಅನ್ನುವಂಥದ್ದನ್ನು ಕೂಡ ಈ ಸಭೆಯಲ್ಲಿ ತೀರ್ಮಾನ ಮಾಡಲಾಗಿದೆ. ಅಂದ್ರೆ ಅಲ್ಲಿ ಯಾರು ಕೂಡ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರ್ಬೇಕಂತೇಳಿ ಯಾರು ಕೂಡ ಎಲ್ಲಿ ಸಭೆ ಸಮಾರಂಭ ಹೋರಾಟಗಳನ್ನು ಮಾಡ್ತಾ ಇಲ್ಲ. ಆದರೆ ಮತ್ತೆ ಮತ್ತೆ ಯಾರೋ ಒಬ್ಬರು ಕೋರ್ಟ್ಗೆ ಪಿಟಿಷನ್ ಹಾಕಿ ಈ ಸಭೆ ಸಮಾರಂಭಗಳಿಗೆ ಹೋರಾಟಗಳಿಗೆ ಅವಕಾಶ ಕೊಡಬಾರದು ಅಂತೇಳಿ ಯಾರು ಸ್ಟೇ ತರ್ತಿದಾರೋ ಅವರ ವಿರುದ್ಧ ಕೋರ್ಟಲ್ಲಿ ಯಾವ ರೀತಿ ಕ್ರಮ ತಗೋಬೇಕು ಅನ್ನೋದು ಕೂಡ ಆ ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಅದರ ಜೊತೆಗೆ ಈ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಕೇರಳದಲ್ಲಿ ಒಂದು ದೂರು ದಾಖಲಾಗಿದೆ. ಯಾಕೆ ಕೇರಳದಲ್ಲಿ ದೂರು ದಾಖಲಾಗಿದೆ ಅಂತೇಳಿ ತಮಗೆಲ್ಲ ಅನಿಸಬಹುದು. ಈಗ ಬಂದಿರುವಂತಹ ಬಿ ಎನ್ ಎಸ್ ಒಂದು ಏನು ಕೋಡ್ ಅಡಿಯಲ್ಲಿ ಭಾರತೀಯ ನ್ಯಾಯ ಸಮಿತಿ ಇದರಲ್ಲಿ ಯಾವ ರಾಜ್ಯದಲ್ಲಿ ಯಾರು ಬೇಕಾದರೂ ಕೂಡ ದೂರು ಕೊಡುವಂತ ಒಂದು ವ್ಯವಸ್ಥೆ ಆಗಿದೆ. ಹಾಗಾಗಿ ಸುಮಾರು ವರ್ಷಗಳ ಹಿಂದೆ ಕೇರಳದ ಮೂಲದ ಒಬ್ಬ ವ್ಯಕ್ತಿ ನಮ್ಮ ತಂದೆಯ ಪ್ರಾಣ ಹೋಗಿರುವುದು ಕೂಡ ಧರ್ಮಸ್ಥಳದಲ್ಲಿ ಒಂದು ಅಪರಿಚಿತ ವಾಹನ ಬಂದು ನಮಗೆ ಡಿಕ್ಕಿ ಹೊಡೆದು ಹೋಯಿತು. ಅದಾದ ನಂತರ ನಮ್ಮ ತಂದೆ ಅಲ್ಲೇ ಪ್ರಾಣವನ್ನು ಕಳ್ಕೊಂಡ್ರು. ಇದ್ರ ಬಗ್ಗೆ ನಾನು ದೂರು ಕೊಡಕ್ ಹೋದ್ರು ಕೂಡ ಯಾರೂ ದೂರು ಸ್ವೀಕರಿಸಲಿಲ್ಲ. ನಮ್ಮ ತಂದೆಗೆ ಅನ್ಯಾಯ ಆಗಿದೆ. ಹಾಗಾಗಿ ಈಗ ನಾ ಬಂದು ಸಾಕ್ಷಿ ಹೇಳಲಿಕ್ಕೆ ಸಿದ್ಧರಿದ್ದೇನೆ, ಈ ಪ್ರಕರಣವನ್ನ ದಾಖಲಿಸಿಕೊಳ್ಳಿ ಅಂತೇಳಿ ದೂರನ್ನು ಕೊಟ್ಟು ಆ ಕೇರಳದಲ್ಲಿ ಒಂದು ದೂರನ್ನ ದಾಖಲಿಸಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ನೀಡ್ತೀನಿ. ಯಾಕೆ ಯಾಕೆ ಅವರ ತರ ಪ್ರಾಣ ಕಳ್ಕೊಳ್ಳಬೇಕಾಯ್ತು ಅನ್ನೋದೆಲ್ಲ ಕೂಡ ಅದನ್ನ ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ. ಅದರ ಜೊತೆಗೆ ಇಲ್ಲಿ ಇನ್ನೊಂದು ಧರ್ಮಸ್ಥಳದ ಹೆಸರು ಬಳಸಿರುವಂತಹ ಸುಮಾರು ಮುನ್ನೂರ ಅರವತ್ತೈದಕ್ಕೂ ಹೆಚ್ಚು ಯೂಟ್ಯೂಬ್ ಚಾನೆಲ್ ಇರುವಂತಹ ಎಂಟು ಸಾವಿರದ ಎಂಟುನೂರು ವಿಡಿಯೋಗಳು ಡಿಲೀಟ್ ಡಿಲೀಟ್ ಮಾಡಬೇಕಂತೇಳಿ ಕೋರ್ಟ್ ಆದೇಶ ಮಾಡಿದೆ. ಇಲ್ಲಿ ಯಾರೋ ಒಬ್ಬರು ಪಿಟಿಷನ್ ಹಾಕಿ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರ್ತಿದಾರೆ ಅಂದ ತಕ್ಷಣ ಕೋರ್ಟು ಸಡನ್ ಆಗಿ ಅವನ್ನ ಡಿಲೀಟ್ ಮಾಡಿ ಅಂತೇಳಿ ಆದೇಶ ಮಾಡೋದಕ್ಕಿಂತ ಮೊದಲು ಅವರು ಯಾವ ರೀತಿಯಾಗಿ ಕೆಟ್ಟ ಹೆಸರು ತರ್ತಿದ್ದಾರೆ ಅನ್ನೋದನ್ನ ಮೊದಲು ಆ ಚಾನೆಲ್ಸ್ ಅವ್ರಿಗೆ ಒಂದು ನೋಟಿಸ್ ಕೊಟ್ಟು ಅವರನ್ನ ವಿಚಾರಣೆ ಮಾಡಿ ಈ ಆದೇಶ ಮಾಡಿದ್ರೆ ಚೆನ್ನಾಗಿರ್ಬ ಚೆನ್ನಾಗಿರ್ತಿತ್ತು ಅನ್ನೋದು ನನ್ನ ಉದ್ದೇಶ ಆಗಿದೆ. ಯಾಕೆಂತಂದ್ರೆ ಯಾರೋ ಒಬ್ಬ ಅನಾಮಿಕ ಅನಾಮಧೇಯ ವ್ಯಕ್ತಿ ಹೋಗಿ ಕ್ಷೇತ್ರದ ಹೆಸರೇಳಿ ಅವರು ಕೋರ್ಟ್ ಅಲ್ಲಿ ಪಿಟಿಷನ್ ಹಾಕಿದ ತಕ್ಷಣ ಈ ಚಾನೆಲ್ ಮೇಲೆ ನಿರ್ಬಂಧಿಸುವಂತದ್ದು, ವಿಡಿಯೋಗಳನ್ನು ಡಿಲೀಟ್ ಮಾಡುವಂತದ್ದು ಮಾಡೋದ್ರಿಂದ ಇದು ನಿಜವಾಗ್ಲೂ ಕೂಡ ವಾಕ್ ಸ್ವಾತಂತ್ರ್ಯಕ್ಕೆ ಇದೊಂದು ಧಕ್ಕೆ ತರ್ತಾ ಇರುವಂತದ್ದು. ಒಂದು ವೇಳೆ ಆ ಚಾನೆಲ್ ಅವರು ನಿಜವಾಗ್ಲೂ ಕೂಡ ಕೆಟ್ಟ ಹೆಸರು ತರ್ತಿದ್ದಾರೆ, ಯಾವುದೇ ಅದರಲ್ಲಿ ಒಳ್ಳೆಯ ಅಭಿಪ್ರಾಯ ಇಲ್ಲ ಅಂತಂದಾಗ ಅವರು ಸ್ಟೇ ಕೊಡೋದು, ಡಿಲೀಟ್ ಮಾಡಿಸುವಂತದ್ದು ನ್ಯಾಯಯುತವಾಗಿದೆ. ಆದರೆ ಸುಖ ಸುಮ್ಮನೆ ಈ ತರ ಡಿಲೀಟ್ ಮಾಡಿಸುವಂತದ್ದು ತಪ್ಪು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ ಮುಂದಿನ ದಿನಗಳಲ್ಲಾದರೂ ಕೂಡ ಈ ವಿಚಾರಣೆಯನ್ನ ಮಾಡಿ ಇವರಿಗೆಲ್ಲ ನೋಟಿಸ್ ಕೊಟ್ಟು ಡಿಲೀಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತದನ್ನ ಹೇಳ್ತಾ, ಹಾಗೆ ಇನ್ನೊಂದಷ್ಟು ಬೆಳವಣಿಗೆಗಳು ಈಗ ಧರ್ಮಸ್ಥಳದಲ್ಲಿ ಈ ಕೇಸುಗಳಿಗೆ ಸಂಬಂಧಪಟ್ಟಂತೆ ನಡೀತಾ ಇದೆ. ಈಗ ಧರ್ಮಸ್ಥಳದ ಮಾಜಿ ನೌಕರನೇ ಪ್ರಮುಖ ಸಾಕ್ಷಿಯಾಗಿ ಮುಂದೆ ಬಂದಿದ್ದಾನೆ. ನಾನೊಂದಷ್ಟು ಅಲ್ಲಿ ಅನಾಥ ಶವಗಳನ್ನ ಊತಿದ್ದೇನೆ, ಅವೆಲ್ಲ ಕೂಡ ಹೊರಗೆ ತೆಗಿತೇನೆ ಅಂತೇಳಿ ಅವರು ಬಂದಾಗಿನಿಂದ ಇವತ್ತಿನವರೆಗೂ ಒಂದಲ್ಲ ಒಂದು ದಿನ, ಒಬ್ಬರಲ್ಲ ಒಬ್ರು ಪ್ರತಿದಿನ ಹೊರಗೆ ಬರ್ತಾನೆ ಇದ್ದಾರೆ. ಅವರು ಹಂಗ ಹೇಳಿದ ತಕ್ಷಣ ಅನನ್ಯ ಭಟ್ ತಾಯಿ ಸುಜಾತ ಭಟ್ ಅವರು ಬಂದರು. ಅದಾದ್ಮೇಲೆ ಇನ್ನೊಬ್ಬ ಅನಾಮಿಕ ಲಾರಿ ಚಾಲಕ ಬಂದು ಇಂಥ ಅನಾಹುತಗಳು ನಡೆದಿದೆ, ನಾನು ಸಾಕ್ಷಿ ಅಂತ ಹೇಳಿದ್ದಾರೆ. ಇವತ್ತು ಕೇರಳದಲ್ಲಿ ಬೇರೆ ಇನ್ನೊಂದು ಪ್ರಕರಣ, ನಮ್ಮ ತಂದೆ ಏನೋ ಪ್ರಾಣ ಹೋಗ್ಲಿಕ್ಕೆ ಕಾರಣ ಅದೇ ಜಾಗ ಅಂತೇಳಿ ಒಂದು ದೂರನ್ನ ಕೊಟ್ಟಿದ್ದಾರೆ. ಹಂಗಾಗಿ ಒಬ್ಬೊಬ್ಬರೇ ಮುಂದೆ ಬರ್ತಿದ್ದಾರೆ. ಈ ಎಸ್ ಐ ಟಿ ತಂಡ ಏನಾದರೂ ತನಿಖೆಯನ್ನ ಯಾರ ಒತ್ತಡಕ್ಕೂ ಮಣಿಯದೆ ಅವರು ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಿದ್ದಲ್ಲಿ ತಪ್ಪಿತಸ್ಥರು ಯಾರು ಅನ್ನೋದು ಆದಷ್ಟು ಬೇಗ ಹೊರಗೆ ಬರಲಿ, ಈ ರಾಜ್ಯದ ಜನತೆಗೆ ಗೊತ್ತಾಗ್ಲಿ ಅನ್ನುವಂಥದ್ದೇ ನಮ್ಮ ಆಶಯ ಕೂಡ. ಯಾಕೆಂತಂದ್ರೆ ಇಲ್ಲಿ ಯಾರು ಕೂಡ ಮಂಜುನಾಥ ಸ್ವಾಮಿ ಮತ್ತೆ ಅಣ್ಣಪ್ಪ ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಯಾವ ಜಾಗದಲ್ಲಿ ಘಟನೆಗಳು ನಡೆದಿದೆಯೋ ಅದರ ಬಗ್ಗೆ ಅಷ್ಟೇ ಈ ನಾವೆಲ್ಲ ಕೂಡ ಮಾತಾಡ್ತಾ ಇರುವಂತದ್ದು. ಆ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರುವಂತ ಪ್ರಯತ್ನ ಯಾರು ಕೂಡ ಮಾಡ್ತಾ ಇಲ್ಲ. ಹಾಗಾಗಿ ಇದರ ಬಗ್ಗೆ ಕೂಡ ಬೇಗ ತನಿಖೆಯಾಗಿ ಆ ಕ್ಷೇತ್ರದ ಹೆಸರು ಯಾರು ಹೇಳದಂತಾಗ್ಬೇಕಂತಂದ್ರೆ ಅಲ್ಲಾಗಿರುವಂತದ್ದು ಅನ್ಯಾಯನ ಅಕ್ರಮಗಳು ಅದು ಬೇಗ ಹೊರಗೆ ಬರ್ಲಿ. ಒಂದು ವೇಳೆ ಅದು ಆಗಿದ್ರೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಿಲ್ಲ, ಅದಾಗಿಲ್ಲ ಅಂತಂದ್ರೆ ಯಾರೋ ಅದರ ಮೇಲೆ ಆರೋಪ ಮಾಡ್ತಾ ಇದ್ರು ಸುಖ ಸುಮ್ಮನೆ ಅವ್ರಿಗಾದ್ರೂ ಇದು ಶಿಕ್ಷೆ ಆಗಿಲ್ಲ ಅನ್ನುವಂಥದ್ದು ನಮ್ಮ ಒಂದು ಆಶಯ ಆಗಿದೆ. ಆ ಅದರ ಜೊತೆಯಲ್ಲಿ ಇನ್ನೊಂದಷ್ಟು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಆ, ಕೇಸುಗಳು ಮತ್ತೆ ಪ್ರಕರಣಗಳನ್ನ ಕೊಡ್ಲಿಕ್ಕೆ ಮುಂದೆ ಬರ್ತಿದ್ದಾರೆ ಅನ್ನೋ ಮಾತನ್ನು ಕೂಡ ನಮ್ಮ ಗೃಹ ಸಚಿವರು ಆಗಿರುವಂತ ಪರಮೇಶ್ವರ್ ಕೂಡ ಹೇಳಿದ್ದಾರೆ. ಅಂದ್ರೆ ಒಂದಷ್ಟು ಕೇಸುಗಳು ನಮ್ಮ ಹತ್ರಕ್ಕೆ ಬಂದಿದೆ, ಬರ್ತಾ ಇದೆ ಅಂತ ಹೇಳಿದ್ದಾರೆ. ಅಲ್ಲಿಗೆ ಇದು ಕೂಡ ಒಂದು ಒಳ್ಳೆಯ ಬೆಳವಣಿಗೆ ಆಗಿದ್ದು, ಸುಮಾರು ವರ್ಷಗಳಿಂದ ಅಲ್ಲಿ ನೆನೆಗುದಿಗೆ ಬಿದ್ದಿರುವಂತ ಎಲ್ಲಾ ಕೇಸುಗಳು ಕೂಡ ಆದಷ್ಟು ಬೇಗ ಅಲ್ಲಿ ತನಿಖೆಯಾಗಿ ಹೊರಗೆ ಬಂದು ಅದು ಸತ್ಯಾಸತ್ಯತೆ ತಿಳಿಯಲಿ ಅನ್ನುವಂಥದ್ದೇ ನಮ್ಮ ಆಶಯ. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ನೀವು ನಕಲಿ ದೇವಮಾನವ ಯಾರಿಗಂದಿದ್ದೀರಾ, ಇದು ಯಾರಿಗಂದಿದ್ದೀರಾ, ಅವ್ರಿಗಂದಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾವು ಕ್ಲಿಯರ್ ಆಗಿ ಹೇಳ್ತೀನಿ, ಇದು ವಿಷಯ ಬಂದ್ಬಿಟ್ಟು ನಾವು ನ್ಯಾಯದ ವಿರುದ್ಧ, ಅನ್ಯಾಯದ ವಿರುದ್ಧ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಒಂದು ಹೆಣ್ಣಿಗೆ ಅನ್ಯಾಯ ಆಗೈತೆ, ನಮ್ಮ ಮಂಜುನಾಥ ಸ್ವಾಮಿ ಹತ್ರ ಕೇಳ್ಕೋಬೇಕು, ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಂಡು ಬಂದಿರೋ ಧರ್ಮಸ್ಥಳಕ್ಕೆ, ಮತ್ತೆ ಬೇರೆ ವಿಚಾರ ಅಲ್ಲ ಅಂತ ಕ್ಲಿಯರ್ ಆಗಿ ಅವ್ರಿಗೆ ಹೇಳ್ತಾ ಇದ್ದೀನಿ. ಬಟ್ ಅವ್ರು ಧರ್ಮಸ್ಥಳಕ್ಕೆ ನಾವು ಬಿಡ್ತಾ ಇಲ್ಲ, ನಮಗೆ ಎಂಟ್ರಿ ಕೊಡ್ತಾ ಇಲ್ಲ. ನೀವು ಪೊಲೀಸ್ ಇಲಾಖೆಗೆ ಹೋಗಿ ಇದು ಮಾಡಿ ಅಂತಿದ್ದಾರೆ. ಎಲ್ಲ ಇಲ್ಲ ಇದಾರೆ ಇಲ್ಲಿ ನೋಡಿ, ಫುಲ್ ಸೋಷಿಯಲ್ ಮೀಡಿಯಾ ಆಗ್ಲಿ, ಜನ ಎಲ್ಲರೂ ಇಲ್ಲೇ ಇದ್ದಾರೆ, ನಾವು ಇಲ್ಲೇ ಇದೀವಿ. ನಾವು ನಾನು ಪದೇ ಪದೇ ಇದೇ ಹೇಳ್ತಾ ಇದ್ದೀನಿ, ನಾವು ಯಾರ ವಿರುದ್ಧನೂ ಮಾತಾಡಿಲ್ಲ, ಇವ್ರಿಗೆ ಅಂತ ಮಾತಾಡಿಲ್ಲ. ನಾನು ಮಂಜುನಾಥ ಸ್ವಾಮಿ ಹತ್ರ ಬಂದಿರೋದು ನೋಡಿ, ಈ ತರ ಅನ್ಯಾಯ ಆಗೈತೆ, ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಳಕ್ಕೆ. ಈ ವಿಚಾರನ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಇದನ್ನ.